ಒಂದ್ ಬಂದೂಕಲ್ಲ, ನೂರು ಪಿರಂಗಿನ ಅಡ್ಡ ಬಂದ್ರು ನನ್ ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
ಪಿತ್ರಾರ್ಜಿತ ಆಸ್ತಿಯಲ್ಲಿ ಅವರಿಗೆ ಪಾಲಿರಲಿಲ್ಲ. ವೈಧವ್ಯದ ವಿಚಾರದಲ್ಲಿ ಕ್ರೌರ್ಯ ಇತ್ತು. ಎಲ್ಲಕ್ಕಿಂತಲೂ ಬಹಳ ಪ್ರಾಮುಖ್ಯವಾಗಿ ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಅದಕ್ಕೆ ಮೊದಲೇ ಮೂರು ವರ್ಷದ ಕೆಳಗೆ ಒಂದು ರೆಸಲ್ಯೂಷನ್ ಮೂವ್ ಮಾಡಿರ್ತಾರೆ ಅವರು. ಒಂದು ಹೆಣ್ಮಗಳು ಧರ್ಮ ಪ್ರಕಾರ ಲಗ್ನ ಆಗಿದ್ದು, ಅವರಿಬ್ಬರು ಗಂಡ ಹೆಂಡತಿ ಅಂದ್ರೆ ಆಕೆಯನ್ನು ಧರ್ಮ ಪತ್ನಿ ಅಂತ ಕರಿತೇವೆ. ಧರ್ಮ ಪತ್ನಿಯಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲಿರುತ್ತೆ. ಆದ್ರೆ ಅದೇ ಗಂಡ ಮತ್ತೊಂದು ಹೆಣ್ಣಿನ ಜೊತೆಗೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ದು, ಆ ಹೆಣ್ಮಗಳಿಗೆ ಮಗು ಜನ್ಮಿಸಿದ್ರೆ ಅನೈತಿಕತೆಯ ಕಾರಣದಿಂದ ಆ ಮಗುವಿಗೆ ಅವನ ಮಗುವಿನ ಜನ್ಮಸ್ಥಾನವನ್ನು ಕೊಡೋದಿಲ್ಲ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕು ಇರೋದಿಲ್ಲ. ಆಡು ಭಾಷೆಯಲ್ಲಿ, ವಿಶೇಷವಾಗಿ ಉತ್ತರ ಕನ್ನಡದಲ್ಲಿ ನೀವು ಏನು ಪದ ಬಳಸ್ತೀರಿ ಅನ್ನೋದು ನಿಮಗೆ ಗೊತ್ತಿದೆ. ಇದಕ್ಕಿಂತಲೂ ಕ್ರೌರ್ಯ ಬೇಕಾ ಅಧ್ಯಕ್ಷರೇ? ನಾನೊಬ್ಬ ಕಾಮುಕ ಪಿಶಾಚಿ. ನಾನು ನನ್ನ ತೃಷೆ ತೀರಿಸ್ಕೊಳ್ಳೋದಕ್ಕೆ, ನನ್ನ ದಾಹ ತೀರಿಸ್ಕೊಳ್ಳೋದಕ್ಕೆ ಒಬ್ಬಳನ್ನ ಉಪಯೋಗ ಮಾಡ್ತೇನೆ. ಅವಳು ಗರ್ಭಧಾರಣೆಯಾಗಿ ಮಗು ಹುಟ್ಟಿದ್ರೆ ಅವನಿಗೆ ನೀವೇನಂತ ಕರಿತೀರಿ ಸಮಾಜದಲ್ಲಿ? ಇಲ್ಲೆಜಿಟಿಮೇಟ್ ಚೈಲ್ಡ್ ಅಂತ ಕರಿತೀರಾ? That was Ambedkar. ಅದು ಶೆಡ್ಯೂಲ್ ಕಾಸ್ಟ್ಗೆಲ್ಲ ಅವ್ರು ಮಾತಾಡಿದ್ದು. ಈ ದೇಶದಲ್ಲಿ ಯಾರು ಹೆಣ್ಮಕ್ಳು ನರಳ್ತಾ ಇದ್ರು ಅವ್ರ ಪರವಾಗಿ ಅವತ್ತು ಅವ್ರು ಮಾತನಾಡಿದ್ದು. That is the greatness of Doctor Ambedkar. See, ಇವತ್ತಿಗೂ ಕೂಡ ನೆನೆಸ್ಕೊಂಡ್ರೆ ಬ್ಲಡ್ ಎಲ್ಲ ಬಾಯಲ್ ಆಗುತ್ತೆ, ಕೂದಲೆಲ್ಲ ಎದ್ದು ನಿಂತು ಬಿಡುತ್ತೆ. What a great man he was. ಅವ್ರು ಮಾಡಿದ್ದ ಎಲ್ಲ ಉಪಕಾರಗಳು ಹೆಚ್ಚಾಗಿ ಶೆಡ್ಯೂಲ್ ಕಾಸ್ಟ್ಗಿಂತ ಹೆಚ್ಚಾಗಿ ಬೇರೆಯವ್ರಿಗೆ ಸಂದಿದೆ. ನಮಗ್ ಗ್ರಾಟಿಟ್ಯೂಡ್ ಇಲ್ಲ. ಮರಣೋತ್ತರವಾಗಿ ಅವ್ರಿಗೆ ಜಾಸ್ತಿ ಅಪಮಾನ ಮಾಡಿದ್ದೇವೆ ಬದುಕಿದ್ದಾಗಿಂತಲೂ ಕೂಡ. ತಲೆಗಳು ಹೊಡ್ಕೊಂಡು ಬೀದಿಗಳಲ್ಲಿ ಸಾಯ್ತಿರ್ತಿದ್ವಿ ಇವತ್ತು ನಾವು ಈ ಸಂವಿಧಾನ ಇಲ್ದಿದ್ರೆ. ಹಿಂದೂ ಕೋಡ್ ಬಿಲ್ ಪ್ರವೇಶ ಮಾಡಿದ ತಕ್ಷಣ ಕರಪತ್ರಜಿ ಮಹಾರಾಜ್ ಅಂತ ಒಬ್ಬರು ಹಿಂದೂ ಸಂಘಟನೆಗಳ ಮುಂದಾಳತ್ವ ಪ್ರತಿಭಟನೆ ಪಾರ್ಲಿಮೆಂಟ್ ಎದುರುಗಡೆ ಮಾಡ್ತಾರೆ. ರಾಮಲೀಲಾ ಗ್ರೌಂಡ್ಸ್ ಅಲ್ಲಿ ದೊಡ್ಡ ಸಭೆ ಮಾಡ್ತಾರೆ. ಏನ್ ಭಾಷೆ ಉಪಯೋಗ ಮಾಡ್ತಾರೆ? ಇವನೊಬ್ಬ ಅಸ್ಪೃಶ್ಯ, ನೀಚ ಇವನು, ಇವನ್ನೆಲ್ಲ ಹೊರಗಿಟ್ಟಿದ್ದೀವಿ ನಾವು. ನಮ್ಮ ಧರ್ಮಶಾಸ್ತ್ರಗಳನ್ನ ಈತ ಸರಿಪಡಿಸ್ತಾನ? ಇದು ಹಿಂದೂ ಧರ್ಮದ ಮೂಲಕ್ಕೆ ಹಾಕಿರುವ ಕೊಡಲಿ ಪೆಟ್ಟು, ನಾವಿದನ್ನು ವಿರೋಧ ಮಾಡ್ತೀವಿ ಅಂತ ಪ್ರತಿಭಟನೆ ಮಾಡ್ತಾರೆ. ನೆಹರು ಅಂತ ದೊಡ್ಡ ಮನುಷ್ಯ ಅಂಜು ಬಿಡ್ತಾರೆ. ಐವತ್ತೆರಡರಲ್ಲಿ ಸಾರ್ವತ್ರಿಕ ಚುನಾವಣೆಗೆ ಹೋಗ್ಬೇಕು, ಹೆದರು ಬಿಡ್ತಾರೆ ನೆಹರು. ಪತ್ರ ಬರೀತಾರೆ ಅಂಬೇಡ್ಕರ್ಗೆ, ನೀನು ಈ ಬಿಲ್ಲನ್ನ ಇನ್ಸಿಸ್ಟ್ ಮಾಡೋದು ಬೇಡಪ್ಪ, ಹೌಸಲ್ಲಿ ಇದನ್ನು ಇಂಟ್ರಡ್ಯೂಸ್ ಮಾಡೋದು ಬೇಡ ಅಂತ. ಅಂಬೇಡ್ಕರ್ ಅವರು ರಾಜೀನಾಮೆಯನ್ನು ಕಳಿಸ್ತಾರೆ ಮಂತ್ರಿ ಪದವಿಗೆ. ಕೈ ಕಾಲು ಹಿಡಿದು ಮಾನ ಮರ್ಯಾದೆ ಕಳ್ಕೊಂಡು ಬೀದಿಗೆ ಬಿದ್ದಾದ್ರೂ ಸರಿ, ಓದಿಸ್ಕೊಂಡಾದ್ರೂ ಸರಿ, ಜೊಲ್ಲು ಸುರಿಸ್ಕೊಂಡು ಲಜ್ಜೆ ಕಳ್ಕೊಂಡು ಮಂತ್ರಿಗಳಾಗಬೇಕು ಅಂತ ಸಾಯ್ತಕ್ಕಂಥ ನಾವೊಂದು ಕಡೆಗೆ, ತಾನು ಒಂದು ಸಿದ್ಧಾಂತದ ಮೇಲೆ ಪ್ರವೇಶ ಮಾಡಬೇಕು ಅಂತಕ್ಕಂಥ ಮಸೂದೆಗೆ ಅನುಮತಿ ಸಿಕ್ಕಲಿಲ್ಲ ಅಂತ ಹೇಳಿ ಆ ಕ್ಷಣದಲ್ಲಿ ರಾಜೀನಾಮೆಯನ್ನು ಕೊಟ್ಟು ಹೊರ ನಡೀತಕ್ಕಂಥ ಅಂಬೇಡ್ಕರ್ ಒಂದು ಕಡೆಗೆ. ಯಾರಿಗೆ ಯಾರು ಆದರ್ಶ ಈ ದೇಶದಲ್ಲಿ? This is what we should remember. ಆ ದಿವಸ he makes up his mind, ನಾನು ಹಿಂದುವಾಗಿ ಸಾಯುವುದಿಲ್ಲ, ಹಿಂದುವಾಗಿ ಹುಟ್ಟುವುದನ್ನು ತಪ್ಪಿಸೋದು ನನ್ನ ಕೈಯಲ್ಲಿರಲಿಲ್ಲ, ಅದು ಆಗೋಗಿದೆ, ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿ. ಹಿಸ್ಟಾರಿಕಲ್ ಟ್ರೂತ್ ಅದಾಯ್ತು. ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಅವರು ಸೋಲ್ತಾರೆ. ಪೂನಾ ಪ್ಯಾಕ್ಟ್ ಅಂತ ತಗೊಳ್ಳಿ, ಬಹುಶಃ ಪೂನಾ ಪ್ಯಾಕ್ಟ್ ಆಗದೆ ಇದ್ದಿದ್ರೆ ಅವ್ರು ಸೋಲುವ ಸಂಭವ ಇರಲಿಲ್ಲ. ಇವತ್ತು ಅನೇಕ ಜನ ಆ ಕಡೆ ಈ ಕಡೆ ಎಲ್ಲ ಶೆಡ್ಯೂಲ್ ಕಾಸ್ಟ್ ಪ್ರತಿನಿಧಿಗಳಿದ್ದೀರಿ ನೀವು. ನಿಮ್ಮನ್ನು ನೇರವಾಗಿ ನಾನು ಕೇಳ್ತೇನೆ, ನಿಮ್ಮ ನಿಮ್ಮ ಮತಕ್ಷೇತ್ರಗಳಲ್ಲಿ ಸವರ್ಣೀಯ ಮತದಾರರ ಒಲುವಿಲ್ಲದೆ, ಅವರ ಹಂಗಿಲ್ಲದೆ ಗೆದ್ದು ಬರೋ ಧೈರ್ಯ ನಿಮ್ಗೆ ಯಾರಿಗಾದ್ರೂ ಇದೆಯಾ? ಗೆಲುವಿಗೋಸ್ಕರ ನಿರಂತರವಾಗಿ ಆತ್ಮಸಾಕ್ಷಿಯನ್ನು ಕೊಂದು ನಿಮ್ಗಿಷ್ಟ ಇದ್ರು ಇಲ್ಲದೆ ಹೋದ್ರು ಬಹುಪರಾಕ್ ಹೇಳ್ಬೇಕು ನೀವು. ಯಾವ ಯಾವ ರೀತಿಯ ವೈಚ ಚಾರಿತ್ರಿಕ ಅಪರಾಧಗಳು ನಡೆದೋಗಿದ್ದಾವೆ ಈ ದೇಶದಲ್ಲಿ ನೋಡಿ. Fourteenth October nineteen fifty six ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಫಿಫ್ಟಿ ಸಿಕ್ಸ್ ಅಲ್ಲಿ ಪ್ರಾಣ ಬಿಡ್ತಾರೆ. ಸತ್ತೋದ್ ದಿವಸ ಅವ್ರ ಮನೇಲಿ ಶವವನ್ನ ದೆಹಲಿಯಿಂದ ಬೊಂಬಾಯಿಗೆ ಸಾಗಿಸ್ಬೇಕು, ಐದು ಸಾವಿರ ರೂಪಾಯಿ ವಿಮಾನ ಖರ್ಚಾಗುತ್ತೆ ಅಂದ್ರೆ ಮನೆಯೆಲ್ಲ ಹುಡುಕಿದ್ರೆ ಎರಡ್ ಸಾವಿರ ಇಲ್ಲ.
ನನಗೆ ಗೊತ್ತಿಲ್ಲ, ಫ್ಯಾಕ್ಟ್ಸ್ ನನ್ನ ಹತ್ರ ಇಲ್ಲ. ಯಾಕೆ ಅವತ್ತು ಭಾರತ ಸರ್ಕಾರ ತಾನು ಆ ವ್ಯವಸ್ಥೆಯ ಜವಾಬ್ದಾರಿ ತಗೊಳ್ಳಿಲ್ವೋ ನನಗೆ ಗೊತ್ತಿಲ್ಲ. ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡಗಳು ನನ್ನ ತಪ್ಪಾಗಿ ತಿಳ್ಕೊಳ್ಬಾರ್ದು. ಬಹುಶಃ ಅವರು ದೇಶಕ್ಕೆ ಮಾಡಿದ ಸೇವೆಗೆ ಐವತ್ತೆರಡರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮುಂದಾಗಿ ಅವರನ್ನ ಅವಿರೋಧವಾಗಿ ನಾವು ಆಯ್ಕೆ ಮಾಡಬೇಕಾಗಿತ್ತು. ಇದೊಂದು ಲೋಪ ಮಾಡಿದ್ದೆವು ನಾವು ಅಂತಕ್ಕಂಥ ಮಾತನ್ನು ನಾನು ಹೇಳ್ತೇನೆ. ತಪ್ಪು ಯಾರು ಮಾಡಿದ್ರು ತಪ್ಪೆ. ಈಗ ಹಾಡಿ ಹೊಗಳೋದು, ಟೈಟಲ್ಸ್ ಕೊಡೋದು ಬೇರೆ. ಅದನ್ನೇ ನಾನು ಹೇಳಿದ್ದು, ವೈದಿಕ ಧರ್ಮ, ಆತ್ಮವಂಚನೆ. ಬದುಕಿದ್ದಾಗ ಅಪಮಾನ ಮಾಡೋದು, ಸತ್ತೋದ್ಮೇಲೆ ಹೊಗಳೋದು. ಬಹುಶಃ ಅವರಿಗೆ ಆ ಮನಸ್ಸಿಗೆ ಆ ನೋವಿಲ್ಲದೆ ಇದ್ದಿದ್ರೆ ಭಾರತ ದೇಶದ ಇತಿಹಾಸ ಬೇರೆ ದಿಕ್ಕಿಗೆ ಹೋಗ್ತಿತ್ತೋ ಏನೋ. ಅವರ ಆಶಯಗಳು ನಮ್ಮ ಮಧ್ಯೆ ಇಲ್ಲ. ಅವರು ಕಂಡ ಕನಸು ಏನ್ ಕನಸು ಅವ್ರದ್ದು? ಒಬ್ಬ ಚಪ್ಪಲಿ ಹೊಲಿಯೋನಿರ್ತಾನೆ ಅಧ್ಯಕ್ಷರೇ, ಅವನ ಹೆಂಡತಿ ಗರ್ಭವತಿ ಆಗಿರ್ತಾಳೆ. ಅವಳ ಗಂಡ ಒಂದು ಮರದ ಕೆಳಗೆ ತಾಲೂಕು ಆಫೀಸ್ ಹತ್ರ ಕೂತ್ಕೊಂಡು ಚಪ್ಪಲಿ ಹೊಲಿತಿರ್ತಾನೆ. ಅವಳು ಏನ್ ಕನಸು ಕಾಣ್ತಾ ಇದ್ಲು ಗೊತ್ತಾ? ಈ ಸಂವಿಧಾನ ಬರಕ್ ಮೊದಲು ನನ್ಗೆ ಹೆರಿಗೆ ಆಗುತ್ತೆ, ನನ್ಗೆ ಗಂಡು ಮಗು ಆಗುತ್ತೆ, ಅವನು ಅಲ್ಲಿ ಹೋಗ ಮರದ ಕೆಳಗೆ ಕೂತ್ಕೊಂಡು ಚಪ್ಪಲಿ ಹೊಲಿತಾನೆ. ಚಿಕ್ಕ ವಯಸ್ಸಾದ್ರಿಂದ ನನ್ನ ಮಗ ಜಾಸ್ತಿ ಚಪ್ಪಲಿ ಹೊಲಿತಾನೆ, ಜಾಸ್ತಿ ಸಂಪಾದನೆ ಮಾಡ್ತಾನೆ ಅಂತ ಕನಸು ಕಾಣ್ತಾ ಇದ್ಲು. ಇವತ್ತು ಈ ಸಂವಿಧಾನ ಬಂದ ಮೇಲೆ ಅವಳು ಕನಸು ಕಾಣ್ತಾ ಇದ್ದಾಳೆ, ನನ್ನ ಮಗ I A S ಮಾಡ್ತಾನೆ, ನನ್ನ ಮಗ ಹೈಕೋರ್ಟ್ ಜಡ್ಜ್ ಆಗ್ತಾನೆ, ನನ್ನ ಮಗ ವಿಜ್ಞಾನಿ ಆಗ್ತಾನೆ ಅಂತಕ್ಕಂಥ ಕನಸನ್ನ ಕಾಣುತ್ತೆ. ಅದೇ ಈ ಸಂವಿಧಾನ ತಂದಿರ್ತಕ್ಕಂಥ ಮಾರ್ಪು. ಸಂವಿಧಾನದಿಂದ ಏನೂ ಆಗಿಲ್ಲ ಅಂತಲ್ಲ, ಕನಸನ್ನೂ ಕಾಣುವ ಅವಕಾಶವೇ ಇಲ್ಲದಂತಹ ಈ ಹಿಂದುಳಿದ ಸಮಾಜದಲ್ಲಿ ಎಷ್ಟೋ ವರ್ಷಗಳ ಕೆಳಗೆ ಧ್ವನಿ ಕಳ್ಕೊಂಡಂತ ಜನರಿಗೆ ಕನಸನ್ನು ಕಾಣುವ ಶಕ್ತಿಯನ್ನು ಕೊಟ್ಟಿದೆ ಅವ್ರನ್ನ ಆಯ್ಕೊಂಡಿರ್ತಕ್ಕಂಥ ಅನೇಕ.
ಒಂದ್ ಬಂದೂಕಲ್ಲ, ನೂರು ಪಿರಂಗಿನ ಅಡ್ಡ ಬಂದ್ರು ನನ್ನ ತಡೆದು ನಿಲ್ಸಕ್ಕಾಗಕ್ಕಿಲ್ಲ.